ಅಭಿಮಾನಿಗಳೇ ನಮಸ್ಕಾರ.
ಹ್ಞೂ
ಆ, ಇವತ್ತಿನ ದಿನ ನಾವು ನಮ್ಮ ರೇಖಾ ಅಡಿಗೆ ಅವರ ಕಿಚನ್ ರೇಖಮ್ಮ ಅವರೇ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಅದಕ್ಕೆ ನೀನು ಇಲ್ಲ.
ನಮ್ಮ ಅಮ್ಮವರಿಗೂ ಕ್ಯಾಮ್ರಾ ಮುಂದೆ ಬರಕ್ಕೆ ಒಂದ್ ಸ್ವಲ್ಪ ನಾಚ್ಕೊಂತಾರೆ. ಇಲ್ಲಿ ನೋಡ್ರಿ. ಹಾ, ಇವರೇ ನಮ್ಮಮ್ಮ.
ಹ್ಞೂ ಹೇಳಪ್ಪ.
ಆ, ಇವ್ರು ಇವಾಗ ಏನೋ ಅಡ್ಗೆ ಮಾಡ್ತಾವ್ರೆ, ಏನಂತ ಕೇಳ್ತೀವಿ.
ಕರ್ಚಿಕಾಯಿ ಕರ್ಚಿಕಾಯಿ ಮಾಡಕತ್ತೀವಿ.
ಕರ್ಚಿಕಾಯಿ ಮಾಡ್ತಾ ಇದಾರಂತೆ. ಆ, ಅದ್ರ ವಿಧಾನವನ್ನ ಹೇಳ್ತಾರೆ.
ಹ್ಞೂ ಹ್ಞೂ ಇಲ್ಲ, ನಾವು ಹೇಳ್ತಾ ಇಲ್ಲ.
ಅವ್ರು ಹೇಳಲ್ಲ ಅಂತವ್ರೆ, ನಾನು ಫೋರ್ಸ್ ಮಾಡ್ತೀನಿ, ಆದ್ರೆ ಹೇಳ್ಸ್ತೀನಿ, ತಲೆ ಕೆಡ್ಸ್ಕೊಬೇಡಿ.
ಇಲ್ಲ, ಹೇಳಲ್ಲ ನಾನು.
ಕರ್ಚಿಕಾಯಿಗೆ ಏನೇನು ರೆಸಿಪಿ ಹಾಕಿದ್ದೀರಾ ಅಮ್ಮ ಅವ್ರು ಹೇಳ್ತೀರಾ?
ಎಳ್ಳು, ಸಕ್ಕರೆ, ಬೆಲ್ಲ, ಹುರ್ಕಡ್ಲಿ.
ಎಳ್ಳು, ಸಕ್ಕರೆ, ಬೆಲ್ಲ, ಅವ್ರ ಕಡ್ಲಿ. ನೋಡಿ, ನಾನು ಹೇಳಲ್ಲ ಅಂದ್ರು ನಾನು ಹೇಳ್ತಿದ್ದೀನಿ.
ಕೊಬ್ಬರಿ.
ಇದು ಇದು ಆಕ್ಚುಲಿ.
ಮತ್ತೆ ಕೊಬ್ಬರಿನೇ ಆ್ಯಡ್ ಮಾಡಿದ್ದಾರೆ.
ಹ್ಞೂ ಅಷ್ಟೇ.
ಮತ್ತೇನ್ ಹಾಕಿದ್ದೀರಾ? ಅದಾದ ನಂತರ ಮತ್ತೇನು ಆ್ಯಡ್ ಮಾಡ್ತೀರಾ ಇದಕ್ಕೆ?
ಹಿಟ್ಟು ಇದಕ್ಕೆ ಆ್ಯಡ್ ಮಾಡಿ ಹಿಟ್ಟು ಹಾಕಿ ನಾದ್ಕೊಂಡು ತುಂಬಿ ಕರಿಯೋದು.
ಹಿಟ್ಟು ಹಾಕಿ ನಾದಿ.
ಇಲ್ಲ, ತುಂಬ್ಕೊಂಡು ಕರಿಬೇಕು.
ಆ, ಮೈದಾ ಮೈದಾದ ಇದ್ರದ್ದು ಮೈದಾ ಹಿಟ್ಟಿನಲ್ಲಿ ಇದನ್ನ ಮುಚ್ಚಿಕ್ಕಿ ಅದನ್ನ ಎಣ್ಣೆನಲ್ಲಿ ಕರೀತಾರಂತೆ ಫ್ರೆಂಡ್ಸ್.
ಮೈದಾ ಹಿಟ್ಟು. ಎಣ್ಣೆನಲ್ಲಿ.
ಹಂಗೆ ನಮ್ಮಮ್ಮ ಅದನ್ನ ಟೇಸ್ಟ್ ನೋಡಕ್ ಸಿಹಿಯಾಗೈತೆ ಎಲ್ಲ ಕೊಡ್ತಾರೆ. ಹಾ, ಬನ್ನಿ ಫ್ರೆಂಡ್ಸ್, ತಿನ್ನೋದ. ಹ್ಮ್ ಸೂಪರ್ ಆಗಿದೆ.
ಅದಾ ಹಂಗೆ ಹೇಳ್ಬೇಡ, ಕರೆಕ್ಟಾಗಿ ಸಿಹಿ ಆಗೈತಿಲ್ಲ.
ಹ್ಮ್ ನಿಜ. ನಮ್ಮ ಅಭಿಮಾನಿಗಳನ್ನ ಕೇಳೋಣ. ಅಭಿಮಾನಿಗಳ, ಇದ್ರ ಟೇಸ್ಟ್ ನೋಡಿದ್ರಲ್ಲ, ಯಾವ ತರ ಇದೆ? ನಮ್ಮಮ್ಮಂಗೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ.
ನಗು ಬರ್ಲಿಲ್ವಾ?
ಬಾಯ್.
ಅಷ್ಟೇ.